ಅತ್ತಿಬೆಲೆ, ಗುಂಜೂರು ಹಾಗೂ ದೊಮ್ಮಸಂದ್ರ ಕರ್ಮಾಲಂ ಗೇಟ್ ಬೋರ್ಡಿಂಗ್ ಹೋರ್ಡಿಂಗ್ ಹಾವಳಿ ಮತ್ತೆ ಉದ್ಭವವಾಗಿದೆ. ರಾತ್ರೋರಾತ್ರಿ ಬೋರ್ಡಿಂಗ್ ಕಾಂಕ್ರೀಟ್ ಪಿಲ್ಲರ್ ಹಾಕಿ ರಾಜಾರೋಷವಾಗಿ ಹಗಲು ಹೊತ್ತು ಪಿಲ್ಲರ್ಗೆ ವೆಲ್ಡಿಂಗ್ ಮಾಡುವ ಮುಖಾಂತರ ಪಬ್ಲಿಕ್ ಪ್ರಾಪರ್ಟಿ ಎಂದು ಭಯ ಇಲ್ಲದೆ ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ ಹಾಕಿ ಲಕ್ಷಗಟ್ಟಲೆ ಹಣ ಮಾಡುವ ಕಂಪನಿಗಳು ಬೆಂಗಳೂರು ಹೊರವಲಯ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಕಂಡುಬರುತ್ತದೆ. ಯಮರೆ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲಿನ ಬೋರ್ಡಿಂಗ್ ಇದ್ದು ಅಧಿಕಾರಿಗಳು ಲಂಚದಗೋಸ್ಕರ ಬೋರ್ಡಿಂಗ್ ಹಾಕಿಸಿಕೊಂಡು ಲಂಚ ಪಡೆಯುತ್ತಿರುವ ಆರೋಪ ಕೇಳಿಬಂದಿದೆ.
ಎಸ್, ಅತ್ತಿಬೆಲೆ, ಗುಂಜೂರು ಹಾಗೂ ದೊಮ್ಮಸಂದ್ರ ಕಾರ್ಮಾಲಂ ಗೇಟ್ ಏನು ಬೋರ್ಡಿಂಗ್ ಹಾವಳಿ ಮತ್ತೆ ಉದ್ಭವವಾಗಿರುವಂಥದ್ದು. ರಾತ್ರೋರಾತ್ರಿ ಬೋರ್ಡಿಂಗ್ ಕಾಂಕ್ರೀಟ್ ಪಿಲ್ಲರ್ ಹಾಕಿ ರಾಜಾರೋಷವಾಗಿ ಹಗಲು ಹೊತ್ತು ಪಿಲ್ಲರ್ಗೆ ವೆಲ್ಡಿಂಗ್ ಮಾಡುವ ಮುಖಾಂತರ ಪಬ್ಲಿಕ್ ಪ್ರಾಪರ್ಟಿ ಎಂದು ಭಯ ಇಲ್ಲದೆ ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ ಹಾಕಿ ಲಕ್ಷಗಟ್ಟಲೆ ಹಣವನ್ನ ಮಾಡುವಂತಹ ಪ್ರಯತ್ನ ಇಲ್ಲಿ ನಡೀತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಪ್ರತಿನಿಧಿ ಮುನಿಯಪ್ಪ ಅವರು ಜಾಯಿನ್ ಆಗಿದ್ದಾರೆ. ಎಸ್ ಮುನಿಯಪ್ಪ, ಇನ್ನು ನೋಡ್ತಾ ಇದ್ವಿ ಗುಂಜೂರು, ಅತ್ತಿಬೆಲೆ ಹಾಗೂ ದೊಮ್ಮಸಂದ್ರ ಕರ್ಮಾಲಂ ಗೇಟ್ ಬಳಿ ಈ ರೀತಿಯಾಗಿ ಮತ್ತೆ ಈ ಒಂದು ಬೋರ್ಡಿಂಗ್ ಹಾವಳಿ ಮತ್ತೆ ಉದ್ಭವವಾಗಿರುವಂತದ್ದು. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ಅಮಿತ್, ನಾವು 10 ತಿಂಗಳಿಂದ ಜನವರಿ ಡಿಸೆಂಬರ್ ಅಂದ್ರೆ 2023 ಜನವರಿ 2024 ಆಸುಪಾಸಿನಲ್ಲಿ ನಾವು ಇದ್ರ ವಿಚಾರವಾಗಿ ಅತಿ ಹೆಚ್ಚು ಸುದ್ದಿ ಮಾಡಿದಾಗ ಅಧಿಕಾರಿಗಳು ಎಚ್ಚೆತ್ಕೊಂಡು ತೆರವುಗೊಳಿಸಿದ್ರು.
ಹ್ಮ್
ಗುಂಜೂರಿಂದ ಸಜ್ಜಾಪುರ ತನಕ ತೆರವುಗೊಳಿಸಿದ್ರು.
ಹ್ಮ್
ಆಮೇಲೆ ಸ್ಟೇ ತಂದಿದೀವಿ ಅಂದ್ಬಿಟ್ಟು ಯಾರೋ ಕೋರ್ಟ್ ಅಲ್ಲಿ ಸ್ಟೇ ಅಂದ್ರೆ ಆ ಬೋರ್ಡ್ಗಳಲ್ಲಿ ಹೈಕೋರ್ಟ್ ಇಂದ ಸ್ಟೇ ಏನೋ ನೋಂದಣಿ ಸಂಖ್ಯೆ ಮೆನ್ಷನ್ ಮಾಡಿ ಹಾಕಿದ್ದಾರೆ.
ಓಕೆ.
ಸರ್ಕಾರಿ ಪ್ರಾಪರ್ಟಿಗಳಲ್ಲಿ ರಾಜ್ಯ ಹೆದ್ದಾರಿ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಇವರಿಗೆ ಹೈಕೋರ್ಟ್ ಇಂದ ಹೆಂಗಿ ಸ್ಟೇ ಸಿಗ್ತದೆ, ಹೆಂಗಿ ಪರ್ಮಿಷನ್ ಹಾಕೋದಕ್ಕೆ ಹೆಂಗ್ ಸಿಗ್ತದೆ? ಈ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದೀವಿ, ಎಲ್ಲಾ ಮಾಧ್ಯಮದಲ್ಲಿ ನೋಡ್ತಾ ಇದೀವಿ, ಪ್ರಿಂಟ್ ಮೀಡಿಯಾನಲ್ಲಿ ನೋಡ್ತಾ ಇದೀವಿ, ಎಲ್ಲಾ ಕಡೆನೂ ಹೈಕೋರ್ಟೇ ತೆರವುಗೊಳಿಸಬೇಕು ತೆರವುಗೊಳಿಸಬೇಕಂತ ಆದೇಶ ಮಾಡಿ ಸುಮಾರು ಅಂದ್ರೆ ಈ ಮಹದೇವಪುರ ವಲಯ ಇರ್ಬೋದು, ಆನೇಕಲ್ ವಲಯ ಇರ್ಬೋದು, ಅತಿ ಹೆಚ್ಚು ತೆರವುಗೊಳಿಸಿ ಹೈಕೋರ್ಟ್ಗೆ ವರದಿ ಕೊಟ್ಟಿದ್ದಾರೆ ಅಧಿಕಾರಿಗಳು.
ಹ್ಮ್ ಹ್ಮ್
ನಾವು ತೆರವುಗೊಳಿಸಿದೀವಿ ಹೋರ್ಡಿಂಗ್ ಅಂತ ವರದಿ ಕೊಟ್ಟಿದ್ದಾರೆ.
ಹ್ಮ್
ಸುಮಾರು ಒಂದೊಂದು ಬಾರಿ ತೆರವುಗೊಳಿಸಿದಾಗ ಒಂದೊಂದ್ ಸತಿಗೆ ಹೈಕೋರ್ಟ್ ಯಾವ ಡೈರೆಕ್ಷನ್ ಕೊಡ್ತದೆ, ಇಷ್ಟು ತೆರವುಗೊಳಿಸಿದ ಮಾಹಿತಿ ಕೊಡು ಅಂತ ಕೇಳಿದಾಗ ನಾವೇ ಪತ್ರಿಕೆನಲ್ಲಿ ಓದಿದ್ವಿ, ನಾವು ಚಾನಲ್ಗಳಲ್ಲಿ ಈ ತರ ಮಾಧ್ಯಮದಲ್ಲಿ ನೋಡಿದಾಗಲೂ ನಾವು ಕಂಡು ಬಂದಿರೋದು ಏನಂದ್ರೆ ಸುಮಾರು ಬಾರಿ ತೆರವು ಆಗಿರೋದು ವರದಿಗಳು ಕೊಟ್ಟಿದ್ದಾರೆ, ನಾವು ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್
ಆ ತರ ಇರುವಾಗ ಹೈಕೋರ್ಟ್ ಹೆಂಗೆ ಇದಕ್ಕೆ ಪರ್ಮಿಷನ್ ಕೊಡ್ತಾ ಇದೆ ಅಂತ ಅಯೋಮಯವಾಗಿದೆ. ಅವರು ಹೈಕೋರ್ಟ್ ನಮ್ಗೆ ಪರ್ಮಿಷನ್ ಸಿಕ್ಕಿದೆ ಅನ್ನೋದು ನೋಂದಣಿ ಸಂಖ್ಯೆ ಸಮೇತವಾಗಿ ಹಾಕೊಂಡಿದ್ದಾರೆ.
ಹ್ಮ್
ಯಾವ ರೀತಿ ರಾಜ್ಯ ಹೆದ್ದಾರಿಗಳು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಕೊಡೋದಕ್ಕೆ ಬರಲ್ಲ, ಇದು ಸರ್ಕಾರಿ ಪ್ರಾಪರ್ಟಿ ಆಗಿರೋದ್ರಿಂದ ಕೊಡೋದಕ್ಕೆ ಬರಲ್ಲ.
ಹ್ಮ್ ಹ್ಮ್
ಇವರು ಸುಮ್ನೆ ಯಾರು ಇವ್ರು ಮಾಲೀಕರು, ಈ ಬೋರ್ಡಿಂಗ್ ಮಾಲೀಕರು ದಿಕ್ತಪ್ಪಿಸಿ ಹೈಕೋರ್ಟ್ ನಮ್ಗೆ ನೋಂದಿ ಅಂದ್ರೆ ನಮ್ಗೆ ಪರ್ಮಿಷನ್ ಕೊಟ್ಟಿದೆ ಅಂದ್ಬಿಟ್ಟು ಆ ನೋಂದಣಿ ಹಾಕೊಬಿಟ್ರು ಯಾರು ಡಿಸ್ಟರ್ಬ್ ಮಾಡಲ್ಲ ಅಂದ್ಬಿಟ್ಟು ಜನನ ದಿಕ್ಕಕ್ಕೆ ತಪ್ಪಿ, ಅಧಿಕಾರಿಗಳು ದಿಕ್ಕು ತಪ್ಪಿ ಇವರು ಹಾಕೊಂಡಿದ್ದಾರೆ.
ಹ್ಮ್ ಓಕೆ.
ಇದು ಯಾವ ರೀತಿ ನ್ಯಾಯ? ಹೋಗ್ಲಿ, ಇದು ಪರಿಶೀಲನೆ ಮಾಡಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದು ಪರಿಶೀಲನೆ ಮಾಡಿ ತೆರವುಗೊಳಿಸ್ಬೇಕಾ ಬೇಡ? ಅದು ಇವ್ರಿಗಾದ್ರೂ ಬೇಡವಾ? ಮಳೆ ಬಂದಾಗ ಗಾಳಿ ಬಂದಾಗ ಅತಿ ಹೆಚ್ಚು ಹಾನಿಕರ ಆಗಿರೋದು ನಾವು ವರದಿನೂ ಮಾಡಿದ್ವಿ, ಅದು ಆ ಬಗ್ಗೆನೂ ವರದಿ ಮಾಡಿದ್ವಿ.
ಹ್ಮ್
ಅವಾಗ ಎಚ್ಚೆತ್ಕೊಂಡು ಅಧಿಕಾರಿಗಳು ರಾತ್ರೋರಾತ್ರಿ ಹಾಕಿರುವಂತ ಹೋರ್ಡಿಂಗ್ಗಳೆಲ್ಲ ಕಟ್ ಮಾಡಿ ತೆರವುಗೊಳಿಸ್ರು.
ಹ್ಮ್ ಹ್ಮ್
ಮತ್ತೆ ಇತ್ತೀಚಿನ ದಿನಗಳಲ್ಲಿ ಒಂದು ತಿಂಗಳಿಂದ ಇತ್ತೀಚೆಗೆ ನೋಡೋಣ, ಅಲ್ಲಿ ರಾಜಾರೋಷವಾಗಿ ಬೆಳಿಗ್ಗೆ ಅಷ್ಟೊತ್ತಿಗೆ 6:30ಗೆ ವೆಲ್ಡಿಂಗ್ ಮಾಡ್ತಾವನೆ ನನ್ನ ಮುಂದೆ. ಯಾರಪ್ಪ ಇದು ಪ್ರಾಪರ್ಟಿ ಓನರ್ ಕೊಡಪ್ಪ ಅಂತ ನನ್ನ ಮಾತಾಡ್ಸಾನೆ ಗ್ಯಾಸ್ ವೆಲ್ಡರು ಅವರು ಟಾಟಾ ಏಸ್ ಸಮೇತ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವೇ ನಿಮ್ಗೆ ವರದಿ ಕೊಟ್ಟಿದ್ದೀವಿ.
ಹ್ಮ್
ಈ ರೀತಿ ಇರುವಾಗ ಇವರು ಭಯ ಭಕ್ತಿಯಿಂದ ಇರೋದ್ರಿಂದ ತಾನೇ ಇವರು ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋದು. ಇವ್ರು ಸ್ವಂತ ಪ್ರಾಪರ್ಟಿಗಳಾದ್ರೆ ಏನಕ್ಕೆ ಹೋಗೋರು? ಅಂದ್ರೆ ಇದಕ್ಕೆ ಏನು ಪರ್ಮಿಷನ್ ಇಲ್ಲ, ಮಾನ್ಯತೆ ಇಲ್ಲ ಅಂತ ತಾನೇ ಇವರು ಓಡೋಗ್ತಾ ಇರೋದು.
ಹೌದು.
ಕಳ್ಳರಂತ ತಾನೇ ಗೊತ್ತಾಯ್ತು, ಕಳ್ಳರಂತ ಗೊತ್ತಾಗಿದ್ದಕ್ಕೆ ಇವ್ರು ಓಡೋಗ್ತಾ ಇರೋದು.
ಹ್ಮ್ ಹೌದು. ಹ್ಮ್
ಈ ತರ ಇದೆ ಅಮಿತ್. ಅಂದ್ರೆ ಇಷ್ಟೆಲ್ಲ ಆಗ್ತಾ ಇದ್ರು, ಅನಾಹುತ ಆಗ್ತಾ ಇದ್ರು ಅಧಿಕಾರಿಗಳು ಲಂಚ ಇಸ್ಕೊಂಡು ಮೇಲ್ನೋಟಕ್ಕೆ ಇದಾರ ಅಂತ ಕಂಡು ಬರ್ತಾ ಇದೆ. ಯಾವ ರೀತಿ ಕಂಡು ಅಂದ್ರೆ, ಒಂದು ಬೋರ್ಡ್ಗೆ ನಾನು ಮಾಹಿತಿ ತಿಳ್ಕೊಂಡು ಬೇರೆಯವ್ರ ಕಡೆಯಿಂದ, ಈ ಬೋರ್ಡ್ಗಳು ಯಾರು ಇವರು ಆಟೋ ಡಿಲಿವರಿ ಕೊಡ್ತಾರ ಅವ್ರ ಕಡೆಯಿಂದ ತಿಳ್ಕೊಂಡ ಮಾಹಿತಿ, ಒಂದು ಬೋರ್ಡ್ಗೆ ಎರಡು ಸೈಡ್ ಕಡೆಯಿಂದ 3 ಲಕ್ಷ ರೂಪಾಯಿ ಅಂದ್ರೆ ಫಿಕ್ಸ್ ಮಾಡ್ತಾರಂತೆ ಒಂದು ತಿಂಗಳಿಗೆ ಬಾಡಿಗೆ.
ಓಕೆ. ಹ್ಮ್ ಓಕೆ. ಹ್ಮ್
ಯಾರ ದುಡ್ಡು ಇದು? ಅಂದ್ರೆ ಸರ್ಕಾರಿ ಪ್ರಾಪರ್ಟಿಗಳೆಲ್ಲ ಬೋರ್ಡಿಂಗ್ ಹಾಕೊಂಡು ಈ ಬೋರ್ಡ್ಗಳವ್ರ ಹತ್ರ ಹಣ ಇಸ್ಕೊಂಡು ಇವರು ಜೋಬ್ ತುಂಬಿಕೊಳೋದಕ್ಕೋಸ್ಕರ ಸರ್ಕಾರಿ ಪ್ರಾಪರ್ಟಿಗಳೇ ಬೇಕಾ ಇವರಿಗೆ?
ಹ್ಮ್
ಆಮೇಲೆ ಗಾಳಿ ಬಂದಾಗ ಸಾರ್ವಜನಿಕರ ಮೇಲೆ, ಕಾರುಗಳ ಮೇಲೆ, ಬಸ್ಗಳ ಮೇಲೆ, ಲಾರಿಗಳ ಮೇಲೆ, ನಡ್ಕೊಂಡು ಹೋಗೋರ್ ಮೇಲೆ ಬಿದ್ದು ಪ್ರಾಣ ಕಳ್ಕೊಳೋದು ಸಾರ್ವಜನಿಕರು. ಇವರು ಸರ್ಕಾರಿ ಪ್ರಾಪರ್ಟಿಗಳಲ್ಲಿ ಇವರು ಬೋರ್ಡಿಂಗ್ಗಳು ಹಾಕೊಂಡು ಸಂಪಾದನೆ ಮಾಡ್ಕೊಂಡಕ್ಕೋಸ್ಕರ, ಬೇರೆಯವ್ರಿಗೆ ತೊಂದರೆ ಕೊಟ್ಟು ಇವರು ಬದುಕೋದಕ್ಕೋಸ್ಕರ ಅಧಿಕಾರಿಗಳು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತ ನಮ್ಮ ಯಕ್ಷ ಪ್ರಶ್ನೆ ಆಗಿದೆ ಅಮಿತ್.
ಹ್ಮ್ ಹೌದು. ಎಸ್, ಹೌದು ಮುನಿಯಪ್ಪ. ಯಾಕಂದ್ರೆ ಮುಂಚೆ ಕೂಡ ಈಡನ್ಸ್ ನ್ಯೂಸ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ಕೂಡ ಬಿತ್ತರಿಸ್ತಿತ್ತು, ಹಾಗೆ ಅದು ಇಂಪ್ಯಾಕ್ಟ್ ಕೂಡ ಆಗಿತ್ತು. ಅಲ್ಲಿ ಅಧಿಕಾರಿಗಳು ಭೇಟಿಯನ್ನ ನೀಡಿ ಇದನ್ನ ತೆರವು ಕೂಡ ಮಾಡಿದ್ರು. ಈಗ ಮತ್ತೆ ಇದೇ ರೀತಿಯ ಘಟನೆ ಆನೇಕಲ್ನಲ್ಲಿ ನಡೀತಾ ಇದೆಯಲ್ಲ, ಅಂದ್ರೆ ಯಾವ ಕಾರಣಕ್ಕಾಗಿ ಈ ರೀತಿ ನಡೀತಾ ಇದೆ? ಅಧಿಕಾರಿಗಳು ಕೂಡ ಅವರ ಪರವಾಗಿ ಇದ್ದಾರೆ ಅಂತ ಏನಾದ್ರೂ ಕಂಡು ಬರ್ತಾ ಇದ್ರಲ್ಲಿ?
ಕಂಡು ಬಂದಿರೋದಕ್ಕೆ ಅವ್ರಿಗೆ ಯಾರು ಭಯ ಇಲ್ದಿರ ಕಂಡು ಬಂದಿರೋದಕ್ಕೆ ಆ ಕೋರ್ಟ್ ಆದೇಶ ಆಗ್ಲಿ, ಅಧಿಕಾರಿಗಳ ಭಯ ಆಗ್ಲಿ, ಪೊಲೀಸರ ಭಯ ಆಗ್ಲಿ ಇಲ್ಲದಿರ ಇರೋದಕ್ಕೆ ಇವರು ರಾತ್ರೋರಾತ್ರಿ ಏನು ಇವತ್ತು ಖಾಲಿ ಇರುತ್ತೆ, ನಾಳೆ ರಾತ್ರೋರಾತ್ರಿ JCB ತಗೊಂಡ್ಬರ್ತಾರೆ, ಪಿಲ್ಲರ್ ಹಾಕ್ತಾರೆ, ಮೊದ್ಲೇ ಮೆಜರ್ಮೆಂಟ್ ತಗೊಂಡು ಹೋಗ್ಬಿಟ್ಟಿರ್ತಾರೆ.
ಹ್ಮ್
ಆ ಪಿಲ್ಲರ್ ಹಾಕ್ಬಿಟ್ಟು ಹಂಗೆ ಕಾಂಕ್ರೀಟ್ ಹಾಕ್ಬಿಡ್ತಾರೆ, ಮುಚ್ಚಿಬಿಡ್ತಾರೆ.
ಓಕೆ.
ಹಗಲು ಯಾರಿಗೂ ಕಾಣ್ಬಾರ್ದು, ಮತ್ತೆ ಏನಾದ್ರೂ ಮುಚ್ಚಿರ್ತಾರೆ, ಅಲ್ಲಿ ಯಾರಿಗೂ ಕಾಣಲ್ಲ. ಅದು ಎಷ್ಟು ಬೇಕೋ ಪಿಲ್ಲರ್ಗೆ ಅಷ್ಟು ಜಾಗನೇ ತೋಡಿರ್ತಾರೆ.
ಹ್ಮ್ ಹ್ಮ್
ಆ ಮಣ್ಣು ಸುತ್ತಮುತ್ತ ಇರೋ ಮಣ್ಣೆಲ್ಲ ತೆಗೆದ್ಬಿಟ್ಟಿರ್ತಾರೆ. ಯಾಕಂದ್ರೆ PW ಅವ್ರಿಗೆ ಗೊತ್ತಾದ್ರೆ ಇದು ಮತ್ತೆ ತೊಂದರೆ ಕೊಡ್ತಾರೆ ಅಂದ್ಬಿಟ್ಟು ಯಾರಿಗೂ ಗೊತ್ತಾಗಲ್ಲ. ಇವರೆಲ್ಲ ಕ್ಯೂರಿಂಗ್ ರಾತ್ರಿ ಹೊತ್ತ ಬಂದು ಕ್ಯೂರಿಂಗ್ ಮಾಡ್ತಾರೆ, ನೀರು ಒಯ್ತಾರೆ. ಈ ಒಯ್ದಿದ್ದಾದ್ಮೇಲೆ ಮತ್ತೆ ಕ್ಯೂರಿಂಗ್ ಆದ್ಮೇಲೆ ಇನ್ನೊಂದು ವಾರಕ್ಕೂ 15 ದಿವಸಕ್ಕೆ ಎತ್ಕೊಂಡ್ಬಂದು ಅದು ಪೂರ್ತಿ ಸಟ್ ಸಟ್ಟೆ ಎತ್ಕೊಂಡ್ಬಂದು ಕುಣಿಸ್ತಾರೆ. ಆ ಪಿಲ್ಲರ್ ಸಂಬಂಧಪಟ್ಟಿರುವಂತ ಆ ಯಾವ್ದೋ ಬೋರ್ಡಿಗೆ ಸಂಬಂಧಪಟ್ಟಿರೋಂತ ರಾತ್ರೋರಾತ್ರಿ ಎತ್ಕೊಂಡ್ಬಂದು ಕುಣಿಸಿ ಬಿಡ್ತಾರೆ. ಮತ್ತೆ ಇನ್ನೊಂದು ವಾರಕ್ಕಾದ್ಮೇಲೆ ಚಾಲ್ತಿ ಆಗ್ಬಿಟ್ಟಿರ್ತದೆ.
ಓಕೆ.
ಬೋರ್ಡಿಂಗ್ ಅವ್ರು ಯಾರೋ ಬಂದು ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಆ ಬೋರ್ಡ್ಗೆ ಫೋನ್ ಮಾಡಿದ್ರೆ ಸಾಕು, ಬೋರ್ಡಿಂಗ್ ಅವನು ಬಿಸ್ನೆಸ್ ಕೊಡ್ತಾನೆ, ತಿಂಗಳು ಕಂತಿನಲ್ಲಿ ಅವ್ನು ಬಾಡಿಗೆ ಕೊಟ್ಕೊಂಡು ಹೋಗ್ತಾ ಇರ್ತಾನೆ. ಈ ರೀತಿ ದಂಧೆ ನಡೀತಾ ಇದೆ ಅಮಿತ್.
ಹ್ಮ್ ಹ್ಮ್
ಅಂದ್ರೆ ಈ ಪಂಚಾಯತಿ, ಯಮರೆ ಪಂಚಾಯತಿ, ಗ್ರಾಮ ಪಂಚಾಯತಿ ಅಂತ ಇದೆ, ಆ ಗ್ರಾಮ ಪಂಚಾಯತಿ ಮೇಲೇನೆ ಹೋರ್ಡಿಂಗ್ ಇದೆ, ಲೆಕ್ಕ ಇಟ್ಕೊಳ್ರಿ.
ಓಕೆ.
ಏನು ಅವ್ರಿಗೆ ಅಧಿಕಾರಿಗಳು ಅಲ್ಲೇ ಇರ್ತಾರೆ, ಅವರು ಪರ್ಮಿಷನ್ ಕೊಟ್ರೆ ರಾಜ್ಯ ಹೆದ್ದಾರಿಗಳಲ್ಲಿ ಹಾಕೋದಕ್ಕೂ ಆಗೋದು.
ಹ್ಮ್
ಹಂಗಾದ್ರೆ ಇವ್ರು ಸಪೋರ್ಟ್ ಇಲ್ದೇನೆ ಇವ್ರು ಹಾಕೊಂಡು ಇರ್ತಾರ?
ಹ್ಮ್ ಹೌದು.
ಆ ಗ್ರಾಮ ಪಂಚಾಯತಿ ಮೇಲೆನೆ 3 ಇದಾವೆ, ಅಕ್ಕಪಕ್ಕ 4 ಇದಾವೆ, ಟೋಟಲ್ 5 ಇದಾವೆ. ಗಾಳಿ ಬಂದ್ರೆ ಬೃಹತ್ ಧಾರ್ವಕ ಬೆಳ್ಕೊಂಡಿದಾವ ಬೋರ್ಡಿಂಗ್ಗಳು. ಯಾರ ಮೇಲೆ ಬಿದ್ರೆ, ಯಾರಾದ್ರೂ ಸತ್ತರೆ ಯಾರು ಅದು ಕೆಲವರೇ ಇಲ್ಲ. ಅವಾಗ ಏನೋ ಕಣ್ಮಡ್ಸ್ಕೊಂಡು ಬೋರ್ಡಿಂಗ್ ಬಿದ್ದೋಯ್ತು, ಗಾಳಿಗೆ ಬಿದ್ದೋಯ್ತು ಅಂತ ಹೇಳಿ ಸಬು ಬೆಳ್ಕೊಂಡು ಜನಗಳಿಗೆ ದಿಕ್ ತಪ್ಪಿಸಿ ಬಿಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮಂತ ಮಾಧ್ಯಮದಲ್ಲಿ ಸುದ್ದಿ ಬಿತ್ತಾರ ಆಗುತ್ತೆ.
ಹ್ಮ್
ಬಡವನು ಸತ್ತ, ದುಡ್ಡಿರೋನು ದುಡ್ಡು ಮಾಡ್ಕೊಂಡು ಹೋದ, ಇಲ್ಲ ಅಧಿಕಾರಿಗಳು ಅದು ಹೋರ್ಡಿಂಗ್ ಬಿದ್ದೋಯ್ತಂತೆ ಅದನ್ನ ತಪ್ಸ್ಕೊಂಡು ಸೈಲೆಂಟ್ ಆಗೋಗ್ಬಿಡ್ತಾರೆ. ಇದಕ್ಕೆಲ್ಲ ಹೊಣೆಗಾರರು ಯಾರು?
ಹ್ಮ್
ಸಾರ್ವಜನಿಕರ ಆಸ್ತಿಗಳ ಕಾಪಾಡು ರಕ್ಷಣೆ ಮಾಡ್ಬೇಕಿರೋದು ಅಧಿಕಾರಿಗಳು. ಅಧಿಕಾರಿಗಳು ಈ ರೀತಿ ಒಂದು ಪಂಚಾಯತಿ, ಗ್ರಾಮ ಪಂಚಾಯತಿ ಅಂದ್ರೆ ಏನು? ಸರ್ಕಾರ, ಒಂದು ಸ್ಥಳೀಯ ಮಟ್ಟಕ್ಕೆ ಸರ್ಕಾರ ಅದು. ಅವರೇ ಆ ಪಂಚಾಯತಿ ಮೇಲೆನೆ ಹೋರ್ಡಿಂಗ್ ಇದ್ಕೊಂಡು ಇವರು ಅವ್ರು ತೆರವುಗೊಳಿಸ್ಲಿಲ್ಲ, ಅದನ್ನ ದುಡ್ಡು ಇಟ್ಕೊಂಡು ಇವರೇ ಬಾಡಿಗೆ ಕೊಟ್ಟಿದ್ದಾರೆ ಅಂದ್ರೆ ಯಾವ ರೀತಿ ಪಂಚಾಯತಿ ಮೇಲೆನೆ ಈ ಕಟ್ಟಡಗಳು ಹಾಳಾದ್ರೂ ಪರವಾಗಿಲ್ಲ, ಗಾಳಿ ಏನು ಸುಮ್ಮನೆ ಬೀಸುತ್ತಾ, ಅತಿ ವೇಗವಾಗಿ ಬಂದ ಗಾಳಿ ಬೀಸುತ್ತೆ.
ಹ್ಮ್
ಆ ಕಟ್ಟಡ ಏನು ಎಷ್ಟೇ ಗಾಳಿ ಬರುತ್ತೋ ಹೇಳಕ್ಕಾಗಲ್ಲ, 100 ಮೀಟರ್ ಸ್ಪೀಡ್ ಆಗಿ ಬರ್ಬೋದು, 150 ಮೀಟರ್ ಸ್ಪೀಡ್ ಆಗಿ ಬರ್ಬೋದು.
ಹೌದು. ಹ್ಮ್ ಹ್ಮ್
ಆ ಗಾಳಿ ಬೀಸಾಗ ಅಷ್ಟು ದೊಡ್ಡ ಹೋರ್ಡಿಂಗ್, ಅಷ್ಟು ದೊಡ್ಡ ಬೋರ್ಡು ಹೋರ್ಡಿಂಗು ಕಟ್ಟಡ ಗಟ್ಟಿಮುಟ್ಟಾಗಿರುತ್ತಾ? ಅಲ್ಲಾಡೋತ್ತಲ್ಲ, ಬಿಲ್ಡಿಂಗ್ ಎಲ್ಲ ಶೇಕ್ ಆಗುತ್ತಲ್ಲ.
ಹ್ಮ್ ಹೌದು.
ಶೇಕ್ ಆದಾಗ ಬಿಲ್ಡಿಂಗ್ ಆ ಮೋಲ್ಡ್ಗೂ ಹಾನಿ ಆಗುತ್ತೆ. ಸಾರ್ವಜನಿಕರು ಆ ಸಂದರ್ಭದಲ್ಲಿದ್ದಾಗ ಅವ್ರ ಮೇಲೆ ಬಿದ್ದಾಗ ಪ್ರಾಣ ಹಾನಿ ಆಗುತ್ತೆ.
ಹ್ಮ್
ಹಿಂಗಿದ್ರೂ ಇವರು ಎಚ್ಚೆತ್ಕೊಂಡು ಕೆಲಸಗಳು ಮಾಡಿಲ್ಲ ಅಂದ್ರೆ ಇವ್ರಿಗೆ ಯಾವ ರೀತಿ ಬೇಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತಾರೆ ಅಧಿಕಾರಿಗಳು ಅನ್ನೋದು ಗೊತ್ತಾಗ್ತಾ ಇಲ್ಲ ಹಮೀದ್.
ಎಸ್, ಹೌದು ಮುನಿಯಪ್ಪ. ಎಸ್, ಧನ್ಯವಾದಗಳು ಮುನಿಯಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಅತ್ತಿಬೆಲೆ, ಗುಂಜೂರು ಹಾಗೂ ದೊಮ್ಮಸಂದ್ರ ಕಾರ್ಮಾಲಾಂ ಗೇಟ್ ಬಳಿ ಏನೇನು ಮತ್ತೆ ಬೋರ್ಡಿಂಗ್ ಹೋರ್ಡಿಂಗ್ ಹಾವಳಿ ಮತ್ತೆ ಉದ್ಭವವಾಗಿರುವಂಥದ್ದು. ರಾತ್ರೋರಾತ್ರಿ ಬೋರ್ಡಿಂಗ್ ಕಾಂಕ್ರೀಟ್ ಪಿಲ್ಲರ್ ಹಾಕಿ ರಾಜಾರೋಷವಾಗಿ ಹಗಲು ಹೊತ್ತು ಪಿಲ್ಲರ್ಗೆ ವೆಲ್ಡಿಂಗ್ ಮಾಡುವ ಮುಖಾಂತರ ಪಬ್ಲಿಕ್ ಪ್ರಾಪರ್ಟಿ ಎಂದು ಭಯ ಇಲ್ಲದೆ ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ ಹಾಕಿ ಲಕ್ಷಗಟ್ಟಲೆ ಹಣವನ್ನ ಮಾಡುವಂತಹ ಕಂಪನಿಗಳು ಬೆಂಗಳೂರು ಹೊರವಲಯದ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಕಂಡು ಬರ್ತಾ ಇದೆ. ಯಮರೆ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲಿನ ಬೋರ್ಡಿಂಗ್ ಇದ್ದು, ಏನು ಅಧಿಕಾರಿಗಳು ಲಂಚದಗೋಸ್ಕರ ಬೋರ್ಡಿಂಗ್ ಹಾಕಿಸಿಕೊಂಡು ಲಂಚವನ್ನ ಪಡೀತಾ ಇದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ವರದಿಗಾರ ಮುನಿಯಪ್ಪ ಕೂಡ ನೀಡ್ತಾ ಹೋದ್ರು.